ಹೊಲ ಮನೆ ಗದ್ದೆಗೆ ಏನಾದರೂ ಒಂದು ಸೂಪರ್ ಹಿಟ್ camera ಏನಾದ್ರು ನೋಡ್ತಾ ಇದ್ರೆ ನನ್ನ ಹತ್ರ ಇವತ್ತು ಎರಡು ಸೋಲಾರ್ ಕ್ಯಾಮ್ರಾಗಳಿರುವಂಥದ್ದು. ಎರಡು ಕ್ಯಾಮ್ರಾಗಳಿಗೂ ಕೂಡ ನಿಮಗೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈಫೈನ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಒಂದು ಕ್ಯಾಮ್ರಾಗೆ ಒಂದು ಫೋರ್ ಜಿ ಸಿಮ್ ಹಾಕಿದ್ರೆ ಸಾಕು, ನೀವು ಇಡೀ ದೇಶದಲ್ಲಿ ಎಲ್ಲೇ ಇದ್ರೂ ಕೂಡ ರೈತರು ತಮ್ಮ ಮೊಬೈಲ್ ಅಲ್ಲಿ ಆರಾಮವಾಗಿ ನೋಡ್ಕೋಬಹುದು. ಈ ಕ್ಯಾಮ್ರಾಗಳ ಮುಂದೆ ನಿಮಗೆ ಯಾವುದೇ ಪ್ರಾಣಿ ಬಂದರೂ ಸರಿ, ಮನುಷ್ಯ ಬಂದರೂ ಸರಿ, ಇಮಿಡಿಯೇಟ್ಲಿ ನಿಮ್ಮ ಫೋನಿಗೆ ಒಂದು ಫೋಟೋ ಹೊಡೆದು ಕಳಿಸುತ್ತೆ. ಅಷ್ಟೇ ಅಲ್ಲ, ಯಾರಾದ್ರೂ ಬಂದ್ರೆ ಒಂದು ಸೈರನ್ ಕೂಡ ಮಾಡುತ್ತೆ. ಅಷ್ಟೇ ಅಲ್ಲ, ಯಾರಾದ್ರೂ ಬಂದ್ರೆ ಕಳ್ಳರು ಬಂದ್ರೆ ಅವರ ಜೊತೆ ನೀವು ಇದರಲ್ಲಿ ಕಾಲಿಂಗ್ ಫೀಚರ್ಸ್ ಕೂಡ ಇರುವಂತದ್ದು, ನೀವು ಅವರ ಜೊತೆ ಮಾತಾಡ್ಲೂಬಹುದು.
ಯಾರಪ್ಪ ನೀವು? ಇಷ್ಟೊತ್ತಲ್ಲೆಲ್ಲ ಏನಕ್ಕೆ ಬಂದಿದ್ದೀರಾ ನಮ್ಮ ಜಮೀನಲ್ಲಿ? ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತ.
Welcome back to Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ಇವತ್ತು ನಿಮಗೋಸ್ಕರ ಎರಡು ಸೋಲಾರ್ ಕ್ಯಾಮ್ರಾನ ತಂದಿರುವಂಥದ್ದು. ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ರೈತರಿಗೋಸ್ಕರನೇ ತುಂಬಾನೇ ಯೂಸ್ ಆಗುವಂತ ಎರಡು ಸೋಲಾರ್ ಕ್ಯಾಮ್ರಾ. ಯಾಕಂತಂದ್ರೆ ಇದು ಕಂಪ್ಲೀಟ್ ಆಗಿ ನಿಮಗೆ ಕರೆಂಟ್ನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರೈತರ ಜಮೀನಲ್ಲಿ ಕರೆಂಟ್ನ ಕೊರತೆ ಇರುತ್ತೆ, ಅದಕ್ಕೋಸ್ಕರ ಕರೆಂಟ್ನ ಅವಶ್ಯಕತೆ ಇಲ್ಲ. ಹಾಗೆ ನಿಮಗೆ ಅಲ್ಲಿ ವೈಫೈನ ಕೂರ್ಸಕ್ಕಾಗಲ್ಲ, ಇದಕ್ಕೆ ವೈಫೈನೂ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದೇ ಒಂದು ಫೋರ್ ಜಿ ಸಿಮ್ ಹಾಕೊಂಡು ರೈತರು ಈ ದೇಶದಲ್ಲಂತಲ್ಲ ಬೇರೆ ಯಾವುದೇ ಒಂದು ದೇಶದ ಮೂಲೆಯಲ್ಲೂ ಕೂತ್ಕೊಂಡು ತಮ್ಮ ಅಂಗೈಯಲ್ಲಿ ತಮ್ಮ ಕೃಷಿ ಭೂಮಿಯನ್ನ ಮೊಬೈಲಲ್ಲೇ ನೋಡ್ಕೊಳ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಈ ರೈತರು ಸಿಕ್ಕಾಪಟ್ಟೆ ಅಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಿ ಬಂಡವಾಳಗಳನ್ನ ಹಾಕ್ಬಿಟ್ಟಿರ್ತಾರೆ. ಆ ಕಾಡು ಪ್ರಾಣಿ ನಾಶ ಆಗಿರ್ಲಿ ಅಥವಾ ಯಾರ್ಯಾರು ಕಳ್ಳರೇ ಬಂದು ಏನಾದರೂ ಹಾನಿ ಮಾಡೋದಾಗ್ಲಿ, ಸೊ ಆ ಎರಡು ಪ್ರಾಬ್ಲಮ್ಸ್ಗಳಿಗೆ ಇದೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ಇದು ನಿಮ್ಮ ಜಮೀನಲ್ಲಿ ಇದ್ರೆ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಯಾರೇ ಬಂದರೂ ಅಪ್ಡೇಟ್ ಕೊಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ಸೊ ಇದರಲ್ಲಿ ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ ಕೂಡ ಇರುವಂಥದ್ದು. ಅಂದ್ರೆ ರೈತರು ಇದನ್ನ ತಗೊಂಡ ಆದ್ಮೇಲೆ ಇದರಲ್ಲಿ ಕೆಲವೊಂದಷ್ಟು ಉಪಯೋಗ ಆಗುವಂತ ಕೆಲವೊಂದು ಫೀಚರ್ಸ್ ಕೂಡ ಇರುವಂಥದ್ದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ನಿಮಗೆ ಸೆವೆನ್ ವ್ಯಾಟ್ ಪ್ಯಾನಲ್ನ ಹೊಂದಿರುವಂಥ ಒಂದು Solar C C T V ಕ್ಯಾಮ್ರಾದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಇದೊಂದು ಫಾರ್ಟಿ ವ್ಯಾಟ್ ಪ್ಯಾನಲ್ ಇರುವಂಥ ಸಿ ಸಿ ಟಿ ವಿ ಕ್ಯಾಮ್ರಾದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಿದ್ದೀನಿ. ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ಇದನ್ನ ಪರ್ಚೇಸ್ಬೋದು. ಸೊ ಇದರಲ್ಲಿರುವಂಥ ಫೀಚರ್ಸ್ ಕೂಡ ಇದರಲ್ಲಿ ಸೇಮ್ ಇರೋದ್ರಿಂದ, ಬಟ್ ಇನ್ನೊಂದೇನಪ್ಪ ಅಂದ್ರೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಫೀಚರ್ಸ್ ಕಡಿಮೆ, ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ. ಸಾಕು ಸರ್, ನನಗೆ ಸೆವೆನ್ ವ್ಯಾಟ್ದೇ ಬೇಕನ್ನೋರು ಸೆವೆನ್ ವ್ಯಾಟ್ ತಗೊಳ್ಬೋದು. ಹಾಗೆ ನಮಗೆ ಫಾರ್ಟಿ ವ್ಯಾಟ್ ಸ್ವಲ್ಪ ಚೆನ್ನಾಗಿರೋದೇ ಬೇಕು ಅಂತ ಕೂಡ ಇದನ್ನು ತಗೊಳ್ಬೋದು. ಬನ್ನಿ ಕಂಪ್ಲೀಟ್ ಆದ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸಿ. ಸೊ ಗಮನಿಸಬಹುದು, ನನ್ನ ಹತ್ರ ಎರಡು ಸೋಲಾರ್ ಕ್ಯಾಮ್ರಾ ಇರುವಂತದ್ದು. ಒಂದು ಸೆವೆನ್ ವ್ಯಾಟ್ ಪ್ಯಾನಲ್ ಹೊಂದಿರುವಂತಹ ಒಂದು ಸೋಲಾರ್ ಕ್ಯಾಮ್ರಾ ಆದ್ರೆ, ಇನ್ನೊಂದು ನಿಮಗೆ ಫಾರ್ಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ಹೊಂದಿರುವಂತಹ ಒಂದು ಕ್ಯಾಮ್ರಾ ಆಗಿರುವಂತದ್ದು. ಮೊದಲಿಗೆ ಫಾರ್ಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ನ ಒಂದು ಕ್ಯಾಮ್ರಾ ತಗೊಳ್ಳೋದ್ರಿಂದ ನಿಮಗೆ ಏನೆಲ್ಲ ಉಪಯೋಗಗಳಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡ್ತಾ ಇರ್ಬೋದು, ಸೊ ಮೇಲ್ಗಡೆ ನಿಮಗೆ ಪಾಲಿ ಕ್ರಿಸ್ಟಲೈನ್ ಹೊಂದಿರುವಂತಹ ನಲವತ್ತು ವ್ಯಾಟ್ ನ ಒಂದು ಸೋಲಾರ್ ಪ್ಯಾನಲ್ ಇಲ್ಲಿ ಅಳವಡಿಸಿರ್ತೀವಿ. ಸೊ ಅದು ಬಿಟ್ರೆ ನಿಮಗೆ ಇನ್ನು ಬ್ಯಾಟ್ರಿ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ನಿಮಗೆ ಬ್ಯಾಟ್ರಿ ಅಳವಡಿಸಿರುವಂಥದ್ದು ಕಂಪ್ಲೀಟ್ ಆಗಿ ನಿಮ್ಗೆ ಇದರಲ್ಲಿ ಮೆಟಲ್ ಬಿಲ್ಡ್ ಇಂದ ನಿಮಗೆ ರೆಡಿ ಆಗಿರುವಂಥದ್ದು. ಸೊ ಮೇಲ್ಗಡೆ ಕೋಟಿಂಗ್, ಒಳಗಡೆ ನಿಮಗೆ ಟ್ವೆಲ್ ಎಚ್ ನಿಮಗೆ ಲಿಥಿಯಂ I battery ಇರುವಂಥದ್ದು. ಸೊ ಸಾಮಾನ್ಯವಾಗಿ ನೀವು ಗಮನಿಸ್ಬೋದು ಏನಪ್ಪಾ ಅಂತಂದ್ರೆ ಪಾಪ ರೈತರಿಗೆ ಗೊತ್ತಾಗಲ್ಲ. ಸೊ ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ಅವರು ಆ ಕ್ಯಾಮ್ರಾಗಳನ್ನ ಪರ್ಚೇಸ್ ಮಾಡ್ತಾರೆ. ಬಟ್ ಅದರಲ್ಲಿ ಹಾಕಿರುವಂಥ ಬ್ಯಾಟ್ರಿ ಯಾವುದು, ಅದರಲ್ಲಿ ಹಾಕಿರುವಂಥ ಸೋಲಾರ್ ಪ್ಯಾನಲ್ ಯಾವುದು ಅಂತ ಅವರು ವಿಚಾರಿಸಕ್ಕೆ ಹೋಗಲ್ಲ, ಕಡಿಮೆ ಇರುತ್ತೆ ಅಂತ ತಗೊಂಡ್ಬಿಡ್ತಾರೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಏಯ್ಟೀನ್ ವ್ಯಾಟ್ ಸೋಲಾರ್ ಪ್ಯಾನಲ್ ಹಾಕಿರ್ತಾರೆ, ಒಳಗಡೆ ಸಿಕ್ಸ್ ಎಚ್ನ ಒಂದು ಬ್ಯಾಟ್ರಿ ಹಾಕಿರ್ತಾರೆ. ಸೊ camera ಬಂದ್ಬಿಟ್ಟು ತ್ರೀ ಎಂ ಪಿ ಕೊಟ್ಟು ಕೊಟ್ಟಿರ್ತಾರೆ, ಅವರು ಹನ್ನೆರಡು ಸಾವಿರ ರೂಪಾಯಿ ಅಂತ ಹೇಳ್ಬಿಡ್ತಾರೆ. ಬಟ್ ನಮ್ದೇನಪ್ಪ ಅಂತಂದ್ರೆ ಇಲ್ಲಿ ನೀವು ಗಮನಿಸಬಹುದು ಫಾರ್ಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ಹಾಕಿರ್ತಾರೆ. ಅಂದ್ರೆ ಅವ್ರು ಹದಿನೆಂಟು ವ್ಯಾಟ್ ಹಾಕಿದ್ರೆ ನಾವು ನಲ್ವತ್ತು ವ್ಯಾಟ್ ಹಾಕಿರ್ತೀವಿ. ಒಳಗಡೆ ಅವರು ಸಿಕ್ಸ್ ಎಚ್ ಬ್ಯಾಟ್ರಿ ಹಾಕಿರಿದ್ರೆ ನಾವು ಟ್ವೆಲ್ ಎಚ್ ನಿಮಗೆ ಡಬಲ್ ಬ್ಯಾಟ್ರಿ ಹಾಕಿರ್ತೀವಿ. ಇನ್ನೊಂದೇನಪ್ಪ ಅಂದ್ರೆ ಅವರು three M P mega pixel camera ಹಾಕಿದ್ರೆ ನಾವು four plus four zooming camera ಹಾಕಿರ್ತೀವಿ. ಸೊ ನಮ್ಮ ಪ್ರೈಸ್ ನಿಮಗೆ ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ, ಅದು ಕೂಡ ಚಾಲೆಂಜಿಂಗ್ ಪ್ರೈಸು. ಈ ಒಂದು ಪ್ರೈಸ್ನ ನೀವು ಬೇರೆ ಕಡೆ ಸ್ಪೆಸಿಫಿಕೇಶನ್ನ ಚೆಕ್ ಮಾಡಿಬಿಟ್ಟು ನೀವು ಕಂಪೇರ್ ಮಾಡ್ಬೋದು. ಇದಕ್ಕೆ ಹದಿಮೂರು ಸಾವಿರದ ಐನೂರು ರೂಪಾಯಿ ನಾವು ಇದಕ್ಕೆ ಕೋಟ್ ಮಾಡ್ತಾ ಇರೋದು. ಆ ನಂತರ ಇನ್ನು camera ವಿಷಯಕ್ಕೆ ಬರೋದಾದ್ರೆ camera ಬಂದ್ಬಿಟ್ಟು ಮೇಡ್ ಇನ್ ಕಂಪನಿ ಇಂಡಿಯಾದಾಗಿರೋದ್ರಿಂದ ನಿಮಗೆ ಸೊ ಟ್ರೂ you ಒಂದು ಬ್ರ್ಯಾಂಡ್ ಆಗಿರುವಂಥದ್ದು. ಸೊ ಇದಕ್ಕೂ ಕೂಡ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಇರುವಂಥದ್ದು. ಹಾಗೆ ಪ್ಯಾನಲ್ಗೆ ಬಂದ್ಬಿಟ್ಟು ಹತ್ತು ವರ್ಷಗಳ ಕಾಲ ವಾರಂಟಿ ಇರುತ್ತೆ. ಹಾಗೆ ನಿಮಗೆ ಒಳಗಡೆ ಬ್ಯಾಟ್ರಿ ಬಂದ್ಬಿಟ್ಟು ಎರಡು ವರ್ಷಗಳ ಕಾಲ ವಾರಂಟಿ ಕೂಡ ಇರುವಂಥದ್ದು. ಇನ್ನು camera ವಿಷಯಕ್ಕೆ ಬರೋದಾದ್ರೆ ಡ್ಯುವೆಲ್ ಲೆನ್ಸ್ ನಿಮಗೆ ಕ್ಯಾ ಲೆನ್ಸ್ ಇರೋದ್ರಿಂದ ನೀವೊಂದು ಐನೂರಿಂದ ಆರುನೂರು ಅಡಿಗಳಷ್ಟು ಕೂಡ ಝೂಮ್ ಮಾಡ್ಕೊಂಡು ನೋಡ್ಕೋಬಹುದು. ಸೊ ಇದೊಂಥರ ಝೂಮಿಂಗ್ camera ಅಂತ ಕರೀತಾರೆ. ಅಂದ್ರೆ ನಿಮ್ಗೆ ಏನಾದರೂ ಲಾಂಗ್ ಡಿಸ್ಟೆನ್ಸ್ಗೆ, ಅಂದ್ರೆ ನಿಮ್ಮ ಜಮೀನು ಏನಾದರೂ ಒಂದು ಮೂರು ನಾಲ್ಕು ಎಕರೆ ಇದ್ರೆ ಇದನ್ನ ಮಧ್ಯದಲ್ಲಿ ಹಾಕೊಂಡ್ರೆ ನಿಮಗೆ ಕಂಪ್ಲೀಟ್ಲಿ ನಿಮಗೆ ಮೂರಿಂದ ನಾಲ್ಕು ಎಕರೆಗಳಷ್ಟು ಇದು ನಿಮಗೆ ಕವರ್ ಮಾಡೋದಲ್ಲದೆ ಇನ್ನು ಇದರಲ್ಲಿ ಕೆಲವೊಂದಷ್ಟು ಫೀಚರ್ಸ್ ಕೂಡ ಇರುವಂಥದ್ದು. ಅಂದ್ರೆ ಎರಡೂ ಫೀಚರ್ಸ್ಗಳು ಎರಡು ಕ್ಯಾಮ್ರಾದಲ್ಲಿ ಇರುವಂಥ ಫೀಚರ್ಸ್ಗಳೇ ಇರುವಂಥದ್ದು. ಬಟ್ ಈ ಒಂದು camera ಸ್ಪೆಷಲ್ ಏನಂದ್ರೆ ಜಾಸ್ತಿ ದೂರ ಝೂಮ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಸೆವೆನ್ ವ್ಯಾಟ್ದಲ್ಲಿ ನಿಮಗೆ ಇನ್ನೂರು ಫೀಟ್ವರೆಗೂ ಝೂಮ್ ಮಾಡಿದ್ರೆ ಈ ಒಂದು ಫಾರ್ಟಿ ವ್ಯಾಟ್ ಪ್ಯಾನಲ್ ಹೊಂದಿರುವಂಥ ಸೋಲಾರ್ ಕ್ಯಾಮ್ರಾದಲ್ಲಿ ನೀವು ಐನೂರು ಫೀಟ್ಗಳವರೆಗೂ ನೀವು ಝೂಮ್ ಮಾಡಿಕೊಂಡು ನೋಡ್ಕೋಬಹುದು. ಕ್ಯಾಮ್ರಾದಲ್ಲಿ ಮೇನ್ ಅಡ್ವಾಂಟೇಜ್ ಫೀಚರ್ಸ್ ಏನಂದ್ರೆ ಅಂದ್ರೆ ನಲವತ್ತು ವ್ಯಾಟ್ ಪ್ಯಾನಲ್ ಮತ್ತು ಟ್ವೆಲ್ ಎಚ್ ಬ್ಯಾಟ್ರಿ ಹಾಕಿರೋದ್ರಿಂದ ನಿಮಗೆ ಇದು ಆಟೋಮೆಟಿಕ್ ಆಗಿ ಅಂದ್ರೆ ಆಟೋ ರೊಟೇಟ್ ಆಗುವಂತ ಒಂದು ಆಪ್ಷನ್ಸ್ ಕೂಡ ನೀಡಿದೀವಿ. ಏನಾಗುತ್ತೆ ಅಂತಂದ್ರೆ ಸರ್ ನಮಗೆ ಎಲ್ಲ ಕಡೆ ಅಂದ್ರೆ ಯಾವಾಗಲೂ ರೊಟೇಟ್ ಆಗೋ ಥರ ಆಪ್ಷನ್ಸ್ ಇರುವಂಥ camera ಸುಮಾರು ಜನ ಕೇಳ್ತಿರ್ತಾರೆ, ಅವರಿಗೋಸ್ಕರ ಈ ಒಂದು ಕಾನ್ಸೆಪ್ಟ್ನ ಮಾಡಿದೀವಿ. ಸೊ ಇದು ಯಾವಾಗಲೂ ಕೂಡ ನಿಮಗೆ ರೊಟೇಟ್ ಆಗುವಂತ ಒಂದು camera. ಯಾಕಂದ್ರೆ ಇದರಲ್ಲಿ ನಲವತ್ತು ವ್ಯಾಟ್ ಪ್ಯಾನಲ್ ಮತ್ತು ಟ್ವೆಲ್ ಎಚ್ ಒಂದು ದೊಡ್ಡ ಬ್ಯಾಟ್ರಿ ಇರೋದ್ರಿಂದ ನಿಮಗೆ ಇದು ಯಾವಾಗಲೂ ಕೂಡ ರೊಟೇಟ್ ಆಗುವಂತ ಆಪ್ಷನ್ಸ್ ಕೂಡ ಈ ಒಂದು ಕ್ಯಾಮ್ರಾದಲ್ಲಿ ಇರುವಂತದ್ದು. ಸೊ ಇನ್ನೊಂದೇನಪ್ಪಾ ಅಂದ್ರೆ ಈ ಕ್ಯಾಮ್ರಾದ ಬ್ಯಾಕಪ್ ಬಗ್ಗೆ ಮಾತಾಡೋದಾದ್ರೆ ಟ್ವೆಲ್ ಎಚ್ ಲಿಥಿಯಂ ಒಂದು ದೊಡ್ಡ ಬ್ಯಾಟ್ರಿ ಅಳವಡಿಸೋದ್ರಿಂದ ನಿಮಗೆ ಯಾವುದೇ ಒಂದು ಮಳೆ ಇದ್ರೂ ಕೂಡ ನಿಮಗೆ ನಾಲ್ಕು ದಿನಗಳ ಕಾಲ ಇದು ಬ್ಯಾಕಪ್ ಬರುತ್ತೆ. ಅದೇ ನೀವು ಏನಾದರೂ ಆಟೋ ರೊಟೇಷನ್ ಈ ತರ ಇಟ್ಕೊಂಡಿದ್ರೆ ಬ್ಯಾಟ್ರಿ ಸ್ವಲ್ಪ ಕನ್ಸಂಪ್ಷನ್ ಜಾಸ್ತಿ ಆಗಿದ್ರಿಂದ ಇದು ಎರಡು ದಿನಗಳ ಕಾಲ ನಿಮಗೆ ಬ್ಯಾಕಪ್ ಕೊಡುವಂಥದ್ದು. ನಮಗೆ ಬೇಡ, ನಾವು ಮ್ಯಾನ್ಯುವಲ್ ಆಗಿ ರೊಟೇಟ್ ಮಾಡ್ಕೊಂಡು ನೋಡ್ತೀವಿ ಅಂದ್ರೆ ನಾಲ್ಕು ದಿನ ನಿಮಗೆ ಇದು ನಿಮಗೆ ಬ್ಯಾಕಪ್ ಕೊಡುವಂಥದ್ದು. ಆದ್ರೂ ಕಡಿಮೆ ದುಡ್ಡಲ್ಲಿ ಅಂದ್ರೆ ಸರ್ ನಮಗೆ ಹದಿಮೂರುವರೆ ಸಾವಿರ ಕೊಟ್ಟು ತಗೊಳಕ್ ಆಗಲ್ಲ ಸರ್, ನಮಗೆ ಕಡಿಮೆ ಒಂದು ದುಡ್ಡಲ್ಲಿ ಒಂದು solar camera ಹುಡುಕ್ತಿರೋರ್ಗೆ ನಾನು ತೋರಿಸುವಂಥ ಈ ಕ್ಯಾಮ್ರಾದ ಬೆಲೆ ಬಂದ್ಬಿಟ್ಟು ನಿಮಗೆ ಎಂಟೂವರೆ ಸಾವಿರ. ಸೊ ನೀವು ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಇದಕ್ಕೊಂದು ಸಿಕ್ಸ್ಟಿ ಫೋರ್ ಜಿ ಬಿ ಅಂದರೆ ಹತ್ತು ದಿನಗಳ ಕಾಲ ರೆಕಾರ್ಡ್ ಆಗುವಂಥ ಮೆಮೊರಿ ಕಾರ್ಡ್ ಸಹ ನಾವು ಉಚಿತವಾಗಿ ಕೊಡ್ತೀವಿ ಚಾನಲ್ ಸಬ್ಸ್ಕ್ರೈಬರ್ಗೋಸ್ಕರ. ನಾವು ಈ ಕ್ಯಾಮ್ರಾದ ಬಗ್ಗೆ ಮಾಹಿತಿ ನೀಡೋದಾದ್ರೆ ಇದು ನಿಮಗೆ ಸೆವೆನ್ ವ್ಯಾಟ್ ಒಂದು ಪ್ಯಾನಲ್ ಹೊಂದಿರುವಂಥ ಒಂದು camera ಆಗಿರುವಂಥದ್ದು. ಹಾಗೆ ಒಳಗಡೆ ನಿಮಗೆ ಹದಿನೆಂಟು ಸಾವಿರ ಎಮ್ ಎಚ್ ನಿಮಗೆ ಲಿಥಿಯಂ ಬ್ಯಾಟ್ರಿ ಹಾಕಿರ್ತೀವಿ. ಅಂದ್ರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದಕ್ಕೆ ನಿಮಗೆ ಕಡಿಮೆ ಒಂದು ಎಮ್ ಎ ಹೆಚ್ ನ ಬ್ಯಾಟ್ರಿ ಕಡಿಮೆ ಕೆಪಾಸಿಟಿ ಇರುವಂಥದ್ದು. ಇದರಲ್ಲಿ ನಿಮಗೆ ಟ್ವೆಲ್ ಎ ಎಚ್ ನಿಮಗೆ ಲಿಥಿಯಂ ಬ್ಯಾಟ್ರಿ, ಇದರಲ್ಲಿ ಹದಿನೆಂಟು ಸಾವಿರ ಎಮ್ ಎ ಎಚ್ ನಿಮಗೆ ಲಿಥಿಯಂ ಬ್ಯಾಟ್ರಿ ಇರುತ್ತೆ. ಅಂದ್ರೆ ಚಿಕ್ಕ ಬ್ಯಾಟ್ರಿ ಇರೋದ್ರಿಂದ ನಿಮಗೆ ಮೂವತ್ತಾರು ಗಂಟೆಗಳ ಕಾಲ ಇದು ಬ್ಯಾಕಪ್ನ ಕೊಡುವಂಥದ್ದು. ಎರಡು camera ಕೂಡ ನಿಮಗೆ I P sixty six water resistant ಹೊಂದಿರೋದ್ರಿಂದ, ಅಂದರೆ ವಾಟರ್ ಪ್ರೂಫ್ ಇರೋದ್ರಿಂದ ಯಾವುದೇ ಮಳೆ ಗಾಳಿಗೂ ಕೂಡ ಈ ಕ್ಯಾಮ್ರಾಗಳಿಗೆ ಯಾವುದೇ ರೀತಿಯ ಹಾನಿ ಆಗಲ್ಲ. ಸೊ ಇನ್ನು ಇದು ಈ ಕ್ಯಾಮ್ರಾಗೂ ಮತ್ತು ಈ ಕ್ಯಾಮ್ರಾಗೂ ಏನು ವ್ಯತ್ಯಾಸ ಅಂತ ತಿಳಿಸೋದಾದ್ರೆ ಇದು ನಿಮಗೆ three plus three mega pixel, ಇದು ನಿಮಗೆ four plus four mega pixel. ಇದರಲ್ಲಿ ಝೂಮ್ ಮಾಡಿದ್ರೆ ನಿಮಗೆ ಇನ್ನೂರು ಫೀಟ್ವರೆಗೂ ಝೂಮ್ ಮಾಡ್ಬೋದು. ಇದರಲ್ಲಿ ಝೂಮ್ ಮಾಡಿದ್ರೆ ನಿಮಗೆ five hundred to six hundred ಅಂದರೆ ಐನೂರಿಂದ ಆರುನೂರು ಫೀಟ್ವರೆಗೂ ಝೂಮ್ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಆಟೋ ರೊಟೇಷನ್ ಇರಲ್ಲ, ಈ ಒಂದು ಕ್ಯಾಮ್ರಾದಲ್ಲಿ ನಿಮಗೆ ಆಟೋ ರೊಟೇಷನ್ ಇರುತ್ತೆ. ಸೊ ಇದಿಷ್ಟು ಇದರಲ್ಲಿ ವ್ಯತ್ಯಾಸ. ಇನ್ನು ಈ camera ತಗೊಂಡ ನಂತರ ರೈತರಿಗೆ ಆಗುವ ಉಪಯೋಗ, ಈ ಕ್ಯಾಮ್ರಾಗಳನ್ನು ರೈತರು ಪರ್ಚೇಸಿದ ನಂತರ, ರೈತರಂತ ಅಷ್ಟೇ ಅಲ್ಲ, ಇದನ್ನ ಕನ್ಸ್ಟ್ರಕ್ಷನ್ ಸೈಟ್ಗೆ ಅಂದರೆ ನೀವು ಏನಾದರೂ ಮನೆ ಕಟ್ತಾ ಇದ್ರೆ ಅಲ್ಲೂ ಕೂಡ ಅಳವಡಿಸ್ಕೋಬಹುದು. ಅಷ್ಟೇ ಅಲ್ಲ, ಕರೆಂಟ್ ಇಲ್ದಿರುವ ಸ್ಥಳದಲ್ಲಿ ನೀವು ಎಲ್ಲಿ ಬೇಕಾದರೂ ಹಾಕೋಬಹುದು. ಯಾಕಂದ್ರೆ ಇದು ಕಂಪ್ಲೀಟ್ಲಿ ನಿಮಗೆ ವಾಟರ್ ಪ್ರೂಫ್ ಇರೋದ್ರಿಂದ ಇದೊಂದು ಮಳೆ ಗಾಳಿಗೂ ಕೂಡ ಏನೂ ಆಗಲ್ಲ. ಆ ರೀತಿ ಒಂದು ಕ್ವಾಲಿಟಿಯ camera ಆಗಿರುವಂಥದ್ದು. ಸೊ ಇನ್ನು ಇದರ ಫೀಚರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಸೊ ಇದರಲ್ಲಿ ನಿಮಗೆ ಇದು ಮೊದಲಿಗೆ ಕಂಪ್ಲೀಟ್ ಆಗಿ ಇದು ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡುತ್ತೆ ಅಂತ ಕೇಳ್ತಿರ್ತಾರೆ. ಸೊ ಇದು ಎರಡು ಕ್ಯಾಮ್ರಾಗಳು ನಿಮಗೆ ಮೂರರಿಂದ ನಾಲ್ಕು ಎಕರೆಗಳಷ್ಟು ನಿಮಗೆ ಇದು ಕವರ್ ಮಾಡುತ್ತೆ. ಸೊ ಇದರಲ್ಲಿ ನಿಮಗೆ ಆಟೋ ರೊಟೇಷನ್ ಇರುತ್ತೆ. ಇದರಲ್ಲಿ ನೀವು ಮ್ಯಾನುವಲ್ ಆಗಿ ಎಲ್ಲಿ ಬೇಕಾದರೂ ನೀವು ರೊಟೇಷನ್ ಕೂಡ ಮಾಡ್ಕೊಂಡು ನೋಡ್ಕೊಳ್ಬೋದು. ಮೂರರಿಂದ ನಾಲ್ಕು ಎಕರೆಗಳಷ್ಟು ಇದು ಡಿಸ್ಟೆನ್ಸ್ ಕವರ್ ಮಾಡುತ್ತೆ ಎರಡು ಕ್ಯಾಮ್ರಾಗಳು. ಸೊ ಇನ್ನೊಂದೇನಪ್ಪ ಅಂದ್ರೆ ಈ ಎರಡು ಕ್ಯಾಮ್ರಾದಲ್ಲೂ ಕೂಡ ನಿಮಗೆ ಮೋಷನ್ ಡಿಟೆಕ್ಷನ್ಸ್ ಇರುವಂಥದ್ದು. ಅಂದ್ರೆ ಕ್ಯಾಮ್ರಾದ ಹತ್ತಿರ ನಿಮಗೆ ಯಾರೇ ಬಂದರೂ ಕೂಡ, ಅಂದ್ರೆ ಮ ಪ್ರಾಣಿ ಅಂದ್ರೆ ಬ್ಲಡ್ ಇರುವಂತ ಯಾವುದೇ ಒಂದು ಜೀವಿ ಬಂದರೂ ಕೂಡ ನಿಮಗೆ ಇದರ ಹತ್ತಿರದಲ್ಲಿ ಒಂದು ಫೋಟೋ ಕಳಿಸುತ್ತೆ. ಆ ಫೋಟೋ ನಿಮ್ಮ ಒಂದು ಅಪ್ಲಿಕೇಶನ್ ಬರುತ್ತೆ. ಅಂದ್ರೆ ನೀವೇನು ಇನ್ಸ್ಟಾಲ್ ಮಾಡ್ಕೊಂಡು ನೋಡ್ತಿರ್ತೀರಲ್ಲ, ಆ ಒಂದು ಅಪ್ಲಿಕೇಶನ್ ಬರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿ ನೋಡಿದಾಗ ಯಾರೋ ಬಂದಿರುವಂತ ದೃಶ್ಯನೂ ಕೂಡ ನೀವು ಲೈವ್ ಆಗಿ ನೋಡ್ಬೋದು. ಸೊ ಅಷ್ಟೇ ಅಲ್ಲ, ಅವರ ಜೊತೆ ನೀವು ಮಾತಾಡ್ಲೂಬಹುದು. ಏನಂದ್ರೆ ಇದರಲ್ಲಿ ಒಂದು ಕಾಲಿಂಗ್ ಫೀಚರ್ಸ್ ಇರುವಂಥದ್ದು. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಇದರ ಸೈರನ್ ವಿಷಯಕ್ಕೆ ಬರೋಣ. ಸೈರನ್ ಏನಪ್ಪಾ ಅಂದ್ರೆ ಇದರ ಮುಂದೆ ಯಾರಾದರೂ ಬಂದ್ರೆ ಒಂದು ಸೈರನ್ ಕೂಡ ಮಾಡುತ್ತೆ. ಅದು ಯಾವ ತರ ಮಾಡುತ್ತೆ ಅನ್ನೋದನ್ನು ಕೂಡ ನಿಮಗೆ ಪ್ರಾಕ್ಟಿಕಲ್ ಆಗಿ ಇವಾಗ ತೋರಿಸ್ಕೊಡ್ತೀನಿ. ಯಾರಾದರೂ ಬಂದಾಗ ನಿಮಗೆ ಯಾವ ರೀತಿ ಒಂದು ಸೈರನ್ ಮಾಡುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇದರ ಮುಂದೆ ಯಾರೇ ಬಂದರೂ ನಿಮಗೆ ಒಂದು ಲೈಟ್ ಇಂಡಿಕೇಶನ್ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮಗೆ ಅಲ್ಲಿ ಸೈರನ್ ಆಗ್ತಿರುವಂಥ ದೃಶ್ಯ ನೋಡ್ಬೋದು. ಇನ್ನೊಂದೇನಂದ್ರೆ ಇದರಲ್ಲಿ ಮೋಷನ್ ಟ್ರ್ಯಾಕಿಂಗ್ ಕೂಡ ಇರುವಂಥದ್ದು. ಅಂದ್ರೆ ಮನುಷ್ಯರು ನಿಮಗೆ ಯಾವ ಕಡೆ ಬರ್ತಾರೋ ಆ ಕಡೆ ಇದು ಟರ್ನ್ ಕೂಡ ಆಗುತ್ತೆ.
ಇನ್ನು ಈ ಕ್ಯಾಮ್ರಾಗಳ ನೆಕ್ಸ್ಟ್ ಆಪ್ಷನ್ ಅಪ್ಪ ಅಂದ್ರೆ ಕಾಲಿಂಗ್ ಫೀಚರ್ಸ್. ಕಾಲಿಂಗ್ ಫೀಚರ್ಸ್ ನಿಮಗೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ನೀವು ತೋಟದಲ್ಲಿ ಯಾರಾದರೂ ಕೆಲಸಕ್ಕೆ ನೇಮಿಸಿರ್ತೀರಾ, ಅವರು ಕರೆಕ್ಟಾಗಿ ಬರ್ತಾ ಇದಾರಾ ಇಲ್ವಾ, ಅಥವಾ ಅವರು ಸರಿಯಾದ ರೀತಿ ಕೆಲಸ ಮಾಡ್ತಿದ್ದಾರಲ್ವಾ, ಅಥವಾ ಅವ್ರಿಗೆ ಏನೋ ಒಂದು ಹೇಳಬೇಕಾಗಿರುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ಕ್ಯಾಮ್ರಾ ಮೂಲಕನೂ ಕೂಡ ಹೇಳ್ಬೋದು. ಯಾಕಂದ್ರೆ ಎರಡೂ ಕ್ಯಾಮ್ರಾದಲ್ಲೂ ಕೂಡ ನಿಮಗೆ ಹಿಂದ್ಗಡೆ ಒಂದು ಸ್ಪೀಕರ್, ಫೈವ್ ವ್ಯಾಟ್ನ ಒಂದು ಸ್ಪೀಕರ್ ಆ್ಯಂಡ್ ಮೈಕ್ ಇರೋದ್ರಿಂದ ನಿಮಗೆ ನೀವು ಮೊಬೈಲಲ್ಲಿ ಕಾಲ್ ಮಾಡಿ ಮೊಬೈಲಲ್ಲಿ ಮಾತಾಡ್ತಿದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ. ಕ್ಯಾಮ್ರಾದಲ್ಲಿ ಯಾರಾದರೂ ಅದರ ಸುತ್ತ ಒಂದು ಐವತ್ತು ಅಡಿಗಳಷ್ಟು ಇದೊಂದು ಕೇಳಿಸುತ್ತೆ. ಅಲ್ಲಿಂದ ನೀವು ಮಾತಾಡಿದ್ರೆ ನಿಮ್ಮ ಮೊಬೈಲಿಗೆ ಕೇಳಿಸುತ್ತೆ. ಅಂದರೆ ನೀವು ಒಂದು ಫೋನ್ ಇಲ್ಲದೆ ಇದ್ರೂ ಕೂಡ ಈ ಕ್ಯಾಮ್ರಾದ ಸಹಾಯದಿಂದ ನೀವು ಅವರ ಜೊತೆ ಮಾತಾಡಿ ನಿಮ್ಮ ಒಂದು ಕೆಲಸಗಳನ್ನು ಕೂಡ ನೀವು ಇದರಲ್ಲಿ ಬಗೆ ಕೂಡ ಹರಿಸಬಹುದು. ಫಾರ್ ಎಕ್ಸಾಂಪಲ್ ಇವಾಗ ಇದಕ್ಕೆ ಕಾಲ್ ಮಾಡಿಬಿಟ್ಟು ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ಬಟ್ ಇಲ್ಲಿ ಎರಡು ಡಿವೈಸ್ ಇರೋದ್ರಿಂದ ಸ್ವಲ್ಪ ಎಕೋ ಹೊಡಿಬೋದು, ತುಂಬಾ ದೂರದಲ್ಲಿದ್ರೆ ನೀಟಾಗಿ ಕೇಳಿಸುತ್ತೆ.
ಯಾರಪ್ಪ ನೀವು?
ಇಷ್ಟೊತ್ತೆಲ್ಲ ಏನಕ್ಕೆ ಬಂದಿದ್ದೀರಾ ನಮ್ಮ ಜಮೀನಲ್ಲಿ?
ಇಷ್ಟೊತ್ತೆಲ್ಲ ಏನಕ್ಕೆ ಬಂದಿದ್ದೀರಾ ನಮ್ಮ ಜಮೀನಲ್ಲಿ?
ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸ್ಬಿಡ್ತೀನಿ ನಿಮ್ನ.
ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳ್ದು ಒಳಗಾಕ್ಸ್ಬಿಡ್ತೀನಿ ನಿಮ್ನ.
ಹೊರಡಿ ಇಲ್ಲಿಂದ ಈಗ.
ಹೊರಡಿ ಇಲ್ಲಿಂದ ಈಗ.
ಈ ಕ್ಯಾಮ್ರಾದ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ಮೊದಲಿಗೆ ಸೆವೆನ್ ವಾಟ್ನ ಒಂದು ವಿಡಿಯೋ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡೋದಾದ್ರೆ ಇದು ನಿಮಗೆ three plus three mega pixel camera, ಅಂದರೆ full H D camera. For example ಈ ಥರ ವಿಡಿಯೋ ಕ್ವಾಲಿಟಿ ತಾವು ಗಮನಿಸ್ತಾ ಇರಬಹುದು. ಇದು ಕೂಡ ಒಂದು ಝೂಮಿಂಗ್ ಆಪ್ಷನ್ಸ್. ಬಟ್ ಇದರಲ್ಲಿ ಝೂಮ್ ಮಾಡ್ಬೋದು ಅಂದರೆ ನೀವೊಂದು ಇನ್ನೂರು ಮುನ್ನೂರು ಅಡಿಯಷ್ಟು ನೀವು ಝೂಮ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೀವು ವಿಡಿಯೋ ಕ್ಲಾರಿಟಿನೂ ಕೂಡ ಇವಾಗ ಗಮನಿಸ್ತಾ ಇರ್ಬೋದು. ಇದು ತ್ರೀ ಪ್ಲಸ್ ತ್ರೀ ಮೆಗಾ ಪಿಕ್ಸೆಲ್ ಒಂದು ಕ್ಯಾಮ್ರಾ ಆಗಿರೋದ್ರಿಂದ ಫುಲ್ ಎಚ್ ಡಿ ಅಲ್ಲಿ ನಿಮಗೆ ಇದು ವಿಡಿಯೋ ಕ್ಲಾರಿಟಿನ ಕೊಡುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಇದರಲ್ಲೂ ಕೂಡ ನಿಮಗೆ ಎಕ್ಸ್ಟ್ರಾ ಎಲ್ ಇ ಡಿ ಲೈಟ್ ಇರೋದ್ರಿಂದ ನಿಮಗೆ ನೈಟ್ ಹೊತ್ತಲ್ಲೂ ನಿಮಗೆ ಡೇ ಆ್ಯಂಡ್ ನೈಟ್ ನಿಮಗೆ ಇದು ಕಲರಲ್ಲೂ ಕೂಡ ಕೊಡುವಂಥ ಒಂದು ಆಪ್ಷನ್ನ ಈ ಕ್ಯಾಮ್ರಾ ಹೊಂದಿದೆ. ಇನ್ನೊಂದೇನಪ್ಪ ಅಂದರೆ, ಸರ್ ನಮಗೆ ಕ್ಯಾಮ್ರಾ ಅಲ್ಲಿ ಇದೆ ಅಂತ ಗೊತ್ತೇ ಆಗಬಾರ್ದು, ನಾವು ಕಂಪ್ಲೀಟ್ಲಿ ಲೈಟ್ನ ಆಫ್ ಮಾಡಿಬಿಡ್ತೀವಿ, ನಮಗೆ ಕಳ್ಳರು ಬರೋದು ಗೊತ್ತಾಗಬೇಕು, ಆದರೂ ಕೂಡ ಕಾಣಿಸುತ್ತೆ ಅಂತ ಕೇಳೋದಾದ್ರೆ ಹೌದು, ನೀವು ಇಲ್ಲಿ ಗಮನಿಸ್ಬೋದು. ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೂ ಕೂಡ ನಿಮಗೆ ಅಂದರೆ ಯಾವುದೇ ನಿಮ್ಮ ಕಣ್ಣಿಗೆ ಯಾವುದೇ ರೀತಿ ವಸ್ತು ಕಾಣಿಸ್ತಿದ್ರು ಕೂಡ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ರೀತಿಯಲ್ಲಿ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಬಗ್ಗೆ ಮಾ ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ನಿಮಗೆ four plus four mega pixel ಅಂದರೆ ಫುಲ್ ಎಚ್ ಡಿ ನಿಮಗೆ. ಇದಕ್ಕಿಂತ ಇದು ಕ್ವಾಲಿಟಿ ನಿಮಗೆ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಇದ್ರದ್ದು ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಂತಂದ್ರೆ ಇದರಲ್ಲಿ ನೀವು ಮುನ್ನೂರು ಅಡಿಗಳಷ್ಟು ನೀವು ಝೂಮ್ ಮಾಡ್ಕೊಂಡ್ರೆ ಇದರಲ್ಲಿ ನೀವು ಸಿಕ್ಸ್ ಹಂಡ್ರೆಡ್ ಫೀಟ್ವರೆಗೂ ನೀವು ಝೂಮ್ ಮಾಡ್ಕೊಂಡು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಇದ್ರದ್ದು ಒಂದು ವಿಡಿಯೋ ಕ್ವಾಲಿಟಿ ನಾನು ಇವಾಗ ತೋರಿಸ್ತಾ ಇರುವಂಥದ್ದು. ಇದು ಕೂಡ ನಿಮಗೆ ನಾಲ್ಕು ಎಕರೆಗಳಷ್ಟು ನಿಮಗೆ ಕವರ್ ಮಾಡುತ್ತೆ. ಬಟ್ ಇದರಲ್ಲಿ ಮೇನ್ ಅಡ್ವಾಂಟೇಜ್ ಏನಂದ್ರೆ ಝೂಮಿಂಗ್ ಆಪ್ಷನ್ಸ್. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ಇದರಲ್ಲಿ ನೀವು ಆರುನೂರು ಅಡಿಗಳಷ್ಟು ನೀವು ಝೂಮ್ ಮಾಡ್ಕೊಂಡು ನೋಡ್ಕೋಬೋದು. ಕ್ಲಾರಿಟಿ ಕೂಡ ನಿಮಗೆ ಅದೇ ರೀತಿಯಲ್ಲಿ ಇರುತ್ತೆ. ಇದು ಕೂಡ ನಿಮಗೆ ಫುಲ್ ಎಚ್ ಡಿ ಕೂಡ ಇರುತ್ತೆ. ನಂತರ ಇದರಲ್ಲೂ ಕೂಡ ನಿಮಗೆ ಸುತ್ತ ನಿಮಗೆ ಲೈಟ್ಸ್ಗಳು ಕೂಡ ಇರುವಂಥದ್ದು. ಇದರಲ್ಲೂ ಕೂಡ ನಿಮಗೆ ಎಲ್ ಇ ಡಿ ಲೈಟ್ಸ್ ಇರೋದ್ರಿಂದ ಇದು ಆನ್ ಆದರೆ ನಿಮಗೆ ನೈಟ್ ಆ್ಯಂಡ್ ಡೇ ನಿಮಗೆ ಕಲರ್ ಆಪ್ಷನ್ಸ್ ಕೊಡುತ್ತೆ. ಇದರಲ್ಲೂ ನಿಮಗೆ ಇದನ್ನು ಆಫ್ ಮಾಡಿದ್ರೆ ನಿಮಗೆ black and white full H D ಅಲ್ಲಿಯೂ ಕೂಡ ನಿಮಗೆ ಇದು ರೆಜುಲೇಷನ್ನ ಕೊಡುವಂಥ ಒಂದು ಕ್ಯಾಮ್ರಾ ಆಗಿರುವಂಥದ್ದು. ಇನ್ನು ಈ ಕ್ಯಾಮ್ರಾದ ಬಗ್ಗೆ ಕೆಲವೊಂದಷ್ಟು ಡೌಟ್ಸ್ಗಳಿರುತ್ತೆ. ಏನಪ್ಪಾ ಅಂತಂದ್ರೆ, ಸರ್ ಈ ಕ್ಯಾಮ್ರಾದಲ್ಲಿ ಯಾವುದೇ ರೀತಿ ವೈಫೈ ಇಲ್ಲ ಅಂತಿದ್ರೆ ಬಟ್ ಇದು ಯಾವ ಥರ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಇದಕ್ಕೆ ಒಂದು ಫೋರ್ ಜಿ ಸಿಮ್ನ ಹಾಕಬೇಕಾಗುತ್ತೆ. ಫೋರ್ ಜಿ ಸಿಮ್ಮು ಮತ್ತು ಮೆಮೊರಿ ಕಾರ್ಡ್ ಹಾಕಬೇಕಾಗುತ್ತೆ. ಇಲ್ಲಿ ಸ್ಲಾಟ್ ಇರುತ್ತೆ, ಇಲ್ಲಿ ನೀವು ಒಂದು ಸಿಮ್ನ ಹಾಕಬೇಕಾಗುತ್ತೆ, ಇಲ್ಲಿ ಒಂದು ಮೆಮೊರಿ ಕಾರ್ಡ್ನ ಹಾಕಬೇಕಾಗುತ್ತೆ. ಇನ್ನು ಈ ಸಿಮ್ನ ಹಾಕ್ಬಿಟ್ಟು ನೀವು ಇಂಟರ್ನೆಟ್ ಅಂದರೆ ಡಾಟಾ ರೀಚಾರ್ಜ್ನ ಮಾಡಿಸ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಒಂದು ತಿಂಗಳದ್ದು ಮಾಡಿಸ್ಕೋಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ಯಾವ್ದು ರೀತಿ ನೀವು ಒಂದು ತಿಂಗಳು ಪ್ಲಾನ್ ಹಾಕಿಸ್ತೀರಾ ಅದಕ್ಕೂ ಸೇಮ್ ನೀವು ಒಂದು ರೀಚಾರ್ಜ್ ಮಾಡಿಸಿದ್ರೆ ನಿಮ್ಗೆ ಒಂದು ತಿಂಗಳ ಕಾಲ ಬರುತ್ತೆ. ಇಲ್ಲ ಸರ್ ನಾನು ಒಂದು ಸಿಕ್ಸ್ ಮಂತ್ ಒಂದು ವರ್ಷದವರೆಗೂ ಮಾಡಿಸ್ಕೋತೀನಿ ಅಂದ್ರೂ ಕೂಡ ನೀವು ಸೇಮ್ ಮಾಡಿಸ್ಕೋಬೋದು. ಸೇಮ್ ನೀವು ನಿಮ್ಮ ಮೊಬೈಲ್ಗೆ ಯಾವ ರೀತಿ ಸಿಮ್ ಹಾಕ್ತಿರಲ್ಲ ಅದೇ ಥರದ ಸಿಮ್ ಇದಕ್ಕೆ ಹಾಕಬೇಕಾಗುತ್ತೆ. ಇನ್ನೊಂದೇನಂದ್ರೆ ಇದರ ಮೆಮೊರಿ ಕಾರ್ಡ್ ಕೂಡ ಹಾಕಬೇಕಾಗುತ್ತೆ. ಮೆಮೊರಿ ಕಾರ್ಡ್ ಏನಕ್ಕೆ ಹಾಕಬೇಕು ಅಂತಂದ್ರೆ ನೀವು ಒಂದು ತಿಂಗಳ ಹಿಂದೆ ಅಥವಾ ಒಂದು ವಾರದ ಹಿಂದೆ ಒಂದು ಹದಿನೈದು ದಿವಸಗಳ ಕಾಲ ಈ ಹಿಂದೆ ಏನು ನಡೀತು ಅನ್ನೋದಕ್ಕೋಸ್ಕರ ನೀವು ಒಂದು ಮೆಮೊರಿ ಕಾರ್ಡ್ನ ಹಾಕಬೇಕಾಗುತ್ತೆ. ನೀವು ಎಷ್ಟು ಜಿ ಬಿ ಮೆಮೊರಿ ಕಾರ್ಡ್ ಹಾಕ್ತೀರಾ ಅಪ್ ಟು ನಿಮಗೆ ಅಷ್ಟು ದಿನಗಳ ಕಾಲ ನಿಮಗೆ ಒಂದು ಸ್ಟೋರೇಜ್ ಸಿಗುತ್ತೆ. ಇದರ ಮ್ಯಾಕ್ಸಿಮಮ್ ನಿಮಗೆ ಇನ್ನೂರ ಐವತ್ತಾರು ಜಿ ಬಿವರೆಗೂ ನೀವು ಮೆಮೊರಿ ಕಾರ್ಡ್ ಹಾಕೋಬಹುದು. ಇನ್ನೂರ ಐವತ್ತಾರು ಜಿ ಬಿ ಹಾಕೊಂಡ್ರೆ ನಿಮಗೆ ಒಂದು ತಿಂಗಳ ಕಾಲ ಬ್ಯಾಕಪ್ ಬರುತ್ತೆ. ಬೇಡ ಸರ್ ನಮಗೆ ಕಡಿಮೆ ದಿನದೇ ಸಾಕು ಅಂದರೆ ನೂರ ಇಪ್ಪತ್ತೆಂಟು ಜಿ ಬಿ ಕೂಡ ಹಾಕೋಬಹುದು. ಇದೊಂದು ಇಪ್ಪತ್ತು ದಿವಸ ಬರುತ್ತೆ. ಬೇಡ ಸರ್ ಅದಕ್ಕಿಂತ ಕಡಿಮೆ ಬೇಕು ಅಂದರೆ ಒಂದು ಅರವತ್ನಾಲ್ಕು ಜಿ ಬಿ ಕೂಡ ಹಾಕೋಬಹುದು. ಇದನ್ನ ಹಾಕೊಂಡ್ರೆ ನಿಮಗೂ ಹತ್ತು ದಿನಗಳ ಕಾಲ ಒಂದು ಸ್ಟೋರೇಜ್ ಸಿಗುತ್ತೆ. ಸೊ ಹತ್ತು ದಿನಗಳ ಕಾಲ ನಿಮಗೆ ಹಿಂದೆ ಏನು ನಡೀತು ಅನ್ನೋದನ್ನು ಕೂಡ ನಿಮ್ಮ ಮೊಬೈಲಲ್ಲೇ ಕೂಡ ನೀವು ನೋಡ್ಬೋದು. ಇನ್ನು ಸೆಕೆಂಡ್ ಡೌಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಸರ್ ಈ ಒಂದು ರೆಕಾರ್ಡ್ ಆಗಿರುವಂತ ಒಂದು ಫೋಟೇಜ್ನ ಈ ಒಂದು ಚಿಪ್ ತೆಗೆದು ನಮ್ಮ ಮೊಬೈಲ್ಗೆ ಹಾಕೊಂಡೆ ನೋಡ್ಬೇಕಂತ ಸುಮಾರು ಜನ ಕೇಳ್ತಿರ್ತಾರೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನೀವು ಆಟೋಮೆಟಿಕ್ ಆಗಿ ನಿಮ್ಮ ಮೊಬೈಲಲ್ಲಿ ನಿಮಗೆ ಯಾವ ಡೇಟ್ ಬೇಕೋ ಆ ಡೇಟ್ನ ಇದರಲ್ಲಿ ಪ್ರೆಸ್ ಮಾಡಿದ್ರೆ ಆ ದಿನದ ಒಂದು ಸ್ಟೋರೇಜ್ ಸಿಗುತ್ತೆ. ಆ ಸ್ಟೋರೇಜ್ ಸಿಕ್ಕ ನಂತರ ಇದರಲ್ಲಿ ಟೈಮಿಂಗ್ಸ್ ಕೂಡ ಇರುತ್ತೆ. ಯಾವ ಟೈಮಲ್ಲಿ ನಿಮ್ಗೆ ಏನು ಬೇಕೋ ಅದನ್ನ ನೀವು ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಯಾವುದೇ ರೀತಿ ಮೆಮೊರಿ ಕಾರ್ಡ್ ತೆಗೆಯುವಂಥ ಅವಶ್ಯಕತೆ ಈ ಒಂದು ಕ್ಯಾಮ್ರಾದಲ್ಲಿ ಇಲ್ಲ ಅಂತ ಹೇಳ್ಬೋದು. ಇನ್ನು ಇದರ ನೆಕ್ಸ್ಟ್ ಡೌಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಸರ್ ನಮ್ಮ ಒಂದೇ ಮೊಬೈಲಲ್ಲಿ ನೋಡ್ಬೇಕಾ ನೋಡ್ಬೋದಾ ಅಥವಾ ನಮ್ಮ ಮನೆಯಲ್ಲಿ ಒಂದು ಇಬ್ರು ಮೂರು ಜನ ಇಂಪಾರ್ಟೆಂಟ್ ಪರ್ಸನ್ ಇದ್ದಾರೆ ಅಂತಂದ್ರೆ ಮೂರು ಜನ ಮೊಬೈಲಲ್ಲೂ ಕೂಡ ನೀವು ಆರಾಮವಾಗಿ ಇದನ್ನ ನೋಡ್ಬೋದು. ಮೂರಲ್ಲ ಒಂದು ಹತ್ತು ಮೊಬೈಲ್ಸ್ ಕೂಡ ನೀವು ಕನೆಕ್ಟ್ ಮಾಡ್ಕೊಳ್ಬೋದು. ಇನ್ನು ಇದರ ಫಿಟ್ಟಿಂಗ್ ಬಗ್ಗೆ ಮಾತಾಡ್ತಾರೆ. ಸುಮಾರು ಜನ ಕೇಳ್ತಾ ಇರ್ತಾರೆ, ಸರ್ ನಾವು ಇಲ್ಲ ನಮ್ಮ ಹತ್ರನೇ ಬಂದು ನೀವೇನಾದ್ರೂ ಇನ್ಸ್ಟಾಲೇಷನ್ ಮಾಡಿಕೊಡ್ತೀರಾ ಅಂತ ಕೇಳ್ತಿರ್ತಾರೆ. ನಮ್ಮ ಅಡ್ರೆಸ್ ಬಂದು ಮೊದಲಿಗೆ ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಅಂದ್ರೆ ಕೆ ಆರ್ ಹಾಸ್ಪಿಟಲ್ ನಿಯರ್ ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮ್ಮ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಡೈರೆಕ್ಟ್ ಆಗಿ ಬಂದರೂ ಕೂಡ ಪರ್ಚೇಸ್ ಮಾಡ್ಬೋದು. ನಮ್ದು ಮೈಸೂರು ಇರೋದ್ರಿಂದ ಇಲ್ಲೇ ಸರೌಂಡಿಂಗ್ ನಿಮಗೆ ಒಂದು ನೂರು ನೂರ ಐವತ್ತು ಕಿಲೋಮೀಟರ್ ಇದ್ರೆ ಸೊ ನೀವು ಎಕ್ಸ್ಟ್ರಾ ಸರ್ವಿಸ್ ಚಾರ್ಜ್ ಕೊಡ್ತೀನಿ ಅಂದ್ರೆ ನಾವೇ ಬಂದು ಇನ್ಸ್ಟಾಲ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ಈ ಒಂದು ಕ್ಯಾಮ್ರಾಗೆ ಯಾವುದೇ ರೀತಿ ನಾವೇ ಬಂದು ಮಾಡಿಕೊಡುವಂಥ ನೆಸೆಸಿಟಿ ಇಲ್ಲ. ಏನಪ್ಪಾ ಅಂದ್ರೆ ನೋಡ್ಬೋದು, ಮೊದಲಿಗೆ ಇಷ್ಟು ನಿಮಗೆ ರೆಡಿಮೇಡ್ ಆಗಿ ಕೊಟ್ಬಿಡ್ತೀವಿ. ಇಲ್ಲಿ ನೋಡ್ಬೋದು ನಮ್ಮ ಕಡೆಯಿಂದ ನಿಮಗೆ ಇಲ್ಲಿವರೆಗೂ ನಿಮಗೆ ಈ ಫುಲ್ ಸೆಟಪ್ನ ಕೊಟ್ಬಿಡ್ತೀವಿ. ನೀವೊಂದು ಈ ತರ ಒಂದು ಕಂಬ ತಗೊಂಡು ಇದ್ರ ಮೇಲೆ ಇದನ್ನ ಹಾಕಿ ಜಸ್ಟ್ ಬೋಲ್ಟ್ನ ಟೈಟ್ ಮಾಡೋದು ಮಾತ್ರ ನಿಮ್ಮ ಕೆಲಸ. ಈ ಒಂದು ಸೆವೆನ್ ವ್ಯಾಟ್ ಒಂದು ಸೋಲಾರ್ ಕ್ಯಾಮ್ರಾದ ಒಂದು ಫಿಟ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಗಮನಿಸಬಹುದು, ಈ ತರ ಒಂದು ಪ್ಯಾನಲ್ ಇರುತ್ತೆ, ಇಲ್ಲಿ ಒಂದು ಸ್ಟ್ಯಾಂಡ್ ಇರುತ್ತೆ. ಜಸ್ಟ್ ನೀವು ಈ ಹೋಲ್ಗಳಲ್ಲಿ ಯಾವ್ದಾದ್ರು ಒಂದು ರೂಪು ಅಥವಾ ವೈರ್ ಹಾಕ್ಬಿಟ್ಟು ಇಲ್ಲಿ ಟೈಟ್ ಮಾಡಬೇಕಾಗತ್ತೆ. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಒಂದು ಇದರಲ್ಲಿ ಒಂದು ರಿಂಗ್ನ ಕೊಟ್ಟಿರುವಂತದ್ದು. ರಿಂಗ್ನ ಹಾಕ್ಬಿಟ್ಟು ನೀವು ಜಸ್ಟ್ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡೋದು, ಇಷ್ಟೇ ಮಾತ್ರ ಫಿಟ್ಟಿಂಗು. ಇದಕ್ಕೆ ಯಾರೇ ಬರಬೇಕು, ಇಂದ ಇನ್ಸ್ಟಾಲ್ ಮಾಡಿಕೊಡ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸಪೋಸ್ ಇಲ್ಲ ಸರ್ ನಾವು ಸರ್ವಿಸ್ ಚಾರ್ಜ್ ಕೊಡ್ತೀವಿ ನೀವು ಬನ್ನಿ ಅಂದರೆ ಬರೋಕೆ ರೆಡಿ. ಬಟ್ ವರ್ತ್ ಅಲ್ಲ ಅಂತ ನಾನು ಹೇಳ್ತಾ ಇರೋದು. ಅಂದರೆ ನೀವೇ ಆರಾಮವಾಗಿಯೂ ಕೂಡ ಇದನ್ನ ಮಾಡ್ಕೊಳ್ಬೋದು. ಸೊ ಇನ್ನೊಂದೇನೆಂದರೆ ಸರ್, ಇದು ಫಿಟ್ಟಿಂಗ್ ಎಲ್ಲ ಓಕೆ, ಇನ್ಸ್ಟಾಲೇಷನ್ ಯಾವ ಥರ ಅಂತಂದರೆ ಇನ್ಸ್ಟಾಲೇಷನ್ ವೆರಿ ಸಿಂಪಲ್ ಇರುತ್ತೆ. ಏನಂದರೆ ನಿಮ್ಮ ಮೊಬೈಲ್ ಒಂದು ಪ್ಲೇಸ್ಟೋರ್ ಇರುತ್ತೆ, ಪ್ಲೇಸ್ಟೋರ್ನ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡೆ ಅಂದರೆ ಓಪನ್ ಮಾಡ್ಕೊಂಡು ಟ್ರೂ ಕ್ಲೌಡ್ ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಸದ್ಯ ನೀವು ಒಂದು ಸಿಮ್ನ ಹಾಕಿರ್ತೀರಲ್ಲ, ಸಿಮ್ನ ಹಾಕೊಂಡು ಇದ್ರ ಮೇಲೆ ಒಂದು ಕ್ಯೂ ಆರ್ ಕೋಡ್ ಇರುವಂಥದ್ದು. ಕ್ಯೂ ಆರ್ ಕೋಡ್ನ ಒಂದು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಮೊಬೈಲ್ಗೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗಿಬಿಡುತ್ತೆ. ಒಂದು ವೇಳೆ ನಿಮಗೆ ಡೌಟ್ಸ್ ಇದ್ದರೆ, ನಿಮ್ಮ ಹತ್ರ ಬಂದ ಮೇಲೆ ಡೌಟ್ಸ್ ಇದ್ದರೆ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ಎರಡೇ ಎರಡು ನಿಮಿಷದಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ನಿಮಗೆ ಇದನ್ನ ಕನೆಕ್ಟ್ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತಾರೆ. ಈ ಒಂದು ಎರಡು ಸೋಲಾರ್ ಕ್ಯಾಮ್ರಾಗಳು ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಮಾಡ್ಕೋಬಹುದು. ಹಾಗೆ ನಮ್ಮ ಕಾಲಿಂಗ್ ಟೈಮ್ ಬಂದ್ಬಿಟ್ಟು ಸೋಮವಾರದಿಂದ ಶನಿವಾರದವರೆಗೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ನೀವು ಕಾಲ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಮತ್ತೆ ಅದಾದ ನಂತರ ನೀವು ಕಾಲ್ ಮಾಡಿದ್ರೆ ಕಾಲ್ನ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಫೋನ್ಗಳು ಅಂಗಡಿಯಲ್ಲಿರೋದ್ರಿಂದ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಸೋಮವಾರದಿಂದ ಶನಿವಾರ ಬೆಳಿಗ್ಗೆ ಹನ್ನೊಂದರಿಂದ ನೀವು ಸಾಯಂಕಾಲ ಏಳು ಗಂಟೆವರೆಗೂ ನೀವು ಕಾಲ್ ಮಾಡ್ಬೋದು. ಒಂದು ವೇಳೆ ಬ್ಯುಸಿ ಇರೋದ್ರಿಂದ ಕಾಲ್ ಏನಾದ್ರು ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಎರಡು ನಂಬರ್ಗೂ ಕೂಡ ವಾಟ್ಸಪ್ ಅನ್ನೋದಿರುತ್ತೆ. ವಾಟ್ಸಪ್ಪಲ್ಲೂ ಕೂಡ ನೀವು ಇದರಲ್ಲಿ ಮೆಸೇಜ್ ಮಾಡಿಬಿಟ್ಟು ಸೊ ತಿಳ್ಕೊಳ್ಬೋದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದ್ರಿಂದ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.